ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Saraljivi g Nayak YouTube channel. ಸ್ನೇಹಿತರೆ, ಪ್ರತಿಯೊಂದು ಬಣ್ಣಕ್ಕೂ ತನ್ನದೇ ಆದ ವಿಶೇಷ ಗುಣವಿರುತ್ತದೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಬಣ್ಣಗಳಿಗೆ ವಿಶೇಷ ಸ್ಥಾನವಿದೆ. ಒಂದು ವೇಳೆ ನೀವು ಕನ್ಯಾ ರಾಶಿಯವರಾಗಿದ್ದರೆ ನಿಮಗೆ ಯಾವ ಬಣ್ಣ ಅದೃಷ್ಟ ತರುತ್ತದೆ ಮತ್ತು ಯಾವ ಬಣ್ಣ ನಿಮಗೆ ದುರದೃಷ್ಟವನ್ನು ತರುತ್ತದೆ ಎನ್ನುವುದನ್ನು ತಿಳಿದುಕೊಳ್ಳಿ. ಗ್ರಹಗಳು ಹೇಗೆ ನಮ್ಮ ಜೀವನವನ್ನೇ ತಲೆಕೆಳಗಾಗಿಸುತ್ತವೆಯೋ ಹಾಗೆಯೇ ಅಂತಹ ಶಕ್ತಿಯನ್ನು ನಮ್ಮ ರಾಶಿಯ ಬಣ್ಣಗಳು ಸಹ ಹೊಂದಿವೆ. ಕನ್ಯಾ ರಾಶಿಯವರು ಕೆಲವು ಬಣ್ಣಗಳ ಬಟ್ಟೆಗಳನ್ನು ಧರಿಸಿದಾಗ ನೀವು ಸ್ವಲ್ಪ ಭಿನ್ನರಾಗಿ ಕಾಣುತ್ತೀರಿ. ಅದನ್ನು ನೀವು ಕೂಡ ಗಮನಿಸಿರಬಹುದು. ನೀವು ಧರಿಸುವ ಬಣ್ಣಗಳು ನಿಮಗೆ ಆ ದಿನವು ಎಷ್ಟು ಕತ್ತಲು ಮತ್ತು ಬೆಳಕನ್ನು ಎಷ್ಟು ಸಂಬಂಧ ಹೊಂದಿದೆ ಎಂದು ಸೂಚಿಸುತ್ತದೆ. ಈ ಗ್ರಹಗಳ ಬಗ್ಗೆ ಹೇಳೋದಾದ್ರೆ, ಜ್ಯೋತಿಷ್ಯದಲ್ಲಿ ಪ್ರತಿಯೊಂದು ಗ್ರಹವು ತನ್ನದೇ ಆದ ಬಣ್ಣಗಳೊಂದಿಗೆ ಸಂಬಂಧವನ್ನು ಹೊಂದಿದೆ. ಕೆಲವು ಬಣ್ಣಗಳು ಹೇಗೆ ನಿಮ್ಮನ್ನು ಹೆಚ್ಚು ಹೊಳೆಯುವಂತೆ ಮಾಡುತ್ತದೆ, ಕೆಲವು ಬಣ್ಣಗಳು ನಿಮ್ಮ ನೋಟವನ್ನು ಮಂದವಾಗಿಸುತ್ತವೆ. ಕೆಲವರಿಗೆ ಕಿತ್ತಳೆ ಬಣ್ಣ ಸರಿಯಾಗಿರಬಹುದು, ಆದರೆ ಬೇರೆಯವರಿಗೆ ನೇರಳೆ ಬಣ್ಣವು ಸರಿಹೊಂದಬಹುದು. ಬಣ್ಣಗಳ ವಿಷಯದಲ್ಲಿ ಜ್ಯೋತಿಷ್ಯವು ಕೆಲವು ನಿಯಮಗಳನ್ನು ಹೇಳುತ್ತದೆ. ಕನ್ಯಾ ರಾಶಿಯವರಿಗೆ ಎಲ್ಲ ಬಣ್ಣಗಳು ಪರಿಪೂರ್ಣವೆಂದು ಹೇಳಿದರೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅದು ನಿಜವಲ್ಲ. ಕನ್ಯಾ ರಾಶಿಯವರು ತಮ್ಮ ಅದೃಷ್ಟದ ಬಣ್ಣ ಯಾವುದು, ದುರದೃಷ್ಟದ ಬಣ್ಣ ಯಾವುದು ಎಂದು ತಿಳಿದುಕೊಳ್ಳಬೇಕಾದರೆ ವಿಡಿಯೋವನ್ನು ಪೂರ್ತಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಕನ್ಯಾ ರಾಶಿಯವರಿಗೆ ಅದೃಷ್ಟದ ಬಣ್ಣಗಳಲ್ಲಿ ಮೊದಲನೆಯದು ನೀಲಿ ಬಣ್ಣ. ನೀಲಿ ಬಣ್ಣವು ಶಾಂತ ಮತ್ತು ಪ್ರಶಾಂತತೆಯ ಪ್ರತೀಕವಾಗಿದೆ. ನೀಲಿ ಬಣ್ಣವು ವಿಶ್ವದ ಅತ್ಯಂತ ನೆಚ್ಚಿನ ಬಣ್ಣ. ಅನೇಕ ಜನರ ಮೊದಲ ಆಯ್ಕೆ ನೀಲಿ ಬಣ್ಣ ಆಗಿದೆ. ನೀಲಿ ಬಣ್ಣದ ಉಪಸ್ಥಿತಿಯು ಒಬ್ಬ ವ್ಯಕ್ತಿಯನ್ನು ಹೆಚ್ಚು ಉತ್ಪಾದಕ ಮತ್ತು ತನ್ನ ಗುರಿಗಳತ್ತ ಒಲವು ಮೂಡುವಂತೆ ಮಾಡುತ್ತದೆ. ಇದು ಯಾವುದೇ ಮಾನಸಿಕ ಒತ್ತಡ, ಚಿಂತೆಗಳಿಂದ ಮುಕ್ತಿ ನೀಡುತ್ತದೆ. ಹಾಗೆ ನಿಮ್ಮ ಮಾನಸಿಕ ಶಾಂತಿಯನ್ನು ಹೆಚ್ಚಿಸುತ್ತದೆ ಕೂಡ. ಬಿಳಿ ಬಣ್ಣವು ಕನ್ಯಾ ರಾಶಿಯವರ ಮನಸ್ಸಿನಲ್ಲಿರುವ ಎಲ್ಲ ಅನಗತ್ಯ ಆಲೋಚನೆಗಳನ್ನು ದೂರ ಮಾಡುವುದು ಮಾತ್ರವಲ್ಲ, ನಿಮ್ಮ ಆಲೋಚನೆಗಳನ್ನು ಗ್ರಹಿಸಲು ಸಹಾಯ ಮಾಡುತ್ತದೆ. ಕನ್ಯಾ ರಾಶಿಯವರ ಈ ನೆಚ್ಚಿನ ಬಣ್ಣವನ್ನು ಧರಿಸುವುದು ನಿಮ್ಮ ಮನಸ್ಸಿನಲ್ಲಿನ ನೋವುಗಳನ್ನು ಮತ್ತು ಎಲ್ಲ ಚಿಂತೆಗಳಿಗೆ ವಿದಾಯ ಹೇಳುವಂತೆ ಮಾಡುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬಿಳಿ ಬಣ್ಣವು ನಿಮ್ಮ ಮನಸ್ಸನ್ನು ಮಾತ್ರವಲ್ಲದೆ ನಿಮ್ಮ ಆತ್ಮವನ್ನು ಶಾಂತಗೊಳಿಸುತ್ತದೆ.
ಕನ್ಯಾ ರಾಶಿಯವರಿಗೆ ಹಣವನ್ನು ಆಕರ್ಷಿಸುವ ಅದೃಷ್ಟದ ಬಣ್ಣಗಳಲ್ಲಿ ಒಂದಾದ ಹಸಿರು ಬಣ್ಣವು ಅದೃಷ್ಟ, ಸಂಪತ್ತು ಮತ್ತು ಆರ್ಥಿಕ ಸಮೃದ್ಧಿಯ ಶಕ್ತಿಯನ್ನು ನೀಡುತ್ತದೆ. ಇಷ್ಟು ಮಾತ್ರವಲ್ಲ, ನಿಮ್ಮ ಮುಂದಿನ ಹೆಜ್ಜೆಯ ಬಗ್ಗೆ ನಿಮಗೂ ಏನೂ ತಿಳಿಯದಿದ್ದರೂ ಈ ಕನ್ಯಾ ರಾಶಿಯವರ ನೆಚ್ಚಿನ ಬಣ್ಣದ ಸಹಾಯವನ್ನು ತೆಗೆದುಕೊಳ್ಳಲು ಪ್ರಯತ್ನಿಸಿ. ಹಸಿರು ನಿಮಗೆ ಯಶಸ್ಸಿನ ಏಣಿಯನ್ನು ಏರಲು ಸುಲಭವಾಗುತ್ತದೆ ಮತ್ತು ಮುಂಬರುವ ಸವಾಲುಗಳನ್ನು ದಿಟ್ಟ ನಿರ್ಧಾರದಿಂದ ಎದುರಿಸಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಕನ್ಯಾ ರಾಶಿ ಮತ್ತು ಚಾಕೊಲೇಟ್ ಕಂದು ಬಣ್ಣದ ನಡುವೆ ಮಣ್ಣಿನ ಅಂಶ ಸಾಮಾನ್ಯವಾದ ವಿಷಯವಾಗಿದೆ. ಭೂಮಿಯ ಚಿಹ್ನೆಯಾಗಿರುವುದರಿಂದ ಕನ್ಯಾ ರಾಶಿಯವರು ಯಾವಾಗಲೂ ಗೊಂದಲಮಯ ಸಂದರ್ಭದಲ್ಲಿಯೂ ಸಹ ಶಾಂತವಾಗಿರಲು ಪ್ರಯತ್ನ ಮಾಡ್ತಾರೆ. ಆದರೆ ಭೌತಿಕ ವಸ್ತುಗಳ ಮೇಲಿನ ಇವರ ಪ್ರೀತಿಯನ್ನು ಯಾರೂ ಅಲ್ಲಗಳೆಯಲು ಸಾಧ್ಯವಿಲ್ಲ. ಏಕೆಂದರೆ ಈ ಬಣ್ಣ ಕನ್ಯಾ ರಾಶಿಯವರ ಸಮತೋಲಿತ ಜೀವನವನ್ನು ನಡೆಸುವಂತೆ ಮಾಡುತ್ತದೆ. ಕನ್ಯಾ ರಾಶಿಯವರ ಈ ಅದೃಷ್ಟದ ಬಣ್ಣವನ್ನು ಧರಿಸುವುದರಿಂದ ಆತ್ಮೀಯತೆ, ಸಹಾನುಭೂತಿ, ವಾತ್ಸಲ್ಯದ ಭಾವನೆ ಹೆಚ್ಚಾಗುತ್ತದೆ. ಇದು ಇವರ ಸಂಬಂಧಗಳ ಬಗ್ಗೆ ಹೆಚ್ಚು ಗಮನ ಹರಿಸುವಂತೆ ಮಾಡುತ್ತದೆ. ಈ ಬಣ್ಣ ವ್ಯಕ್ತಿಯ ಪ್ರೀತಿ ಮತ್ತು ಕುಟುಂಬ ಜೀವನವನ್ನು ಸಂತೋಷಮಯವಾಗಿರಿಸುತ್ತದೆ. ಕನ್ಯಾ ರಾಶಿಯವರು ನೇರಳೆ ಬಣ್ಣದಿಂದ ದೂರವಿರಬೇಕು, ಏಕೆಂದರೆ ಇದು ಕನ್ಯಾ ರಾಶಿಯವರ ಶಕ್ತಿಯನ್ನು ಅಸಮತೋಲನಗೊಳಿಸುತ್ತದೆ ಮತ್ತು ಇವರ ಗುರಿಗಳು ಮತ್ತು ಮಹತ್ವಾಕಾಂಕ್ಷೆಗಳಿಂದ ವಿಚಲಿತರನ್ನಾಗಿ ಮಾಡುತ್ತದೆ. ನೇರಳೆ ಬಣ್ಣವು ಕೆಟ್ಟ ದೃಷ್ಟಿಯನ್ನು ಆಕರ್ಷಿಸುತ್ತದೆ. ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳಿಗೆ ಬಾಗಿಲು ತೆರೆದಿಡುತ್ತದೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಅನಗತ್ಯ ಸಮಸ್ಯೆಯಿಂದ ದೂರವಿರಲು ನೀವು ಬಯಸಿದರೆ ಈ ದುರದೃಷ್ಟಕರ ಬಣ್ಣದಿಂದ ದೂರವಿರುವುದು ಉತ್ತಮ. ಸ್ನೇಹಿತರೆ, ಸಾಮಾನ್ಯವಾಗಿ ಕೆಂಪು ಬಣ್ಣವು ಅಪಾಯ ಮತ್ತು ಬೆದರಿಕೆಯನ್ನು ಸೂಚಿಸುತ್ತವೆ. ವೈದಿಕ ಜ್ಯೋತಿಷ್ಯ ಮಾತ್ರವಲ್ಲ, ಪಾಶ್ಚಿಮಾತ್ಯ ಜ್ಯೋತಿಷ್ಯವು ಈ ಅಪಾಯಕಾರಿ ಬಣ್ಣವು ಅದರೊಂದಿಗೆ ಹೊಂದಿರುವ ನಕಾರಾತ್ಮಕ ಕಂಪನದ ಬಗ್ಗೆ ಸುಳಿವು ನೀಡುತ್ತವೆ. ಈ ಬಣ್ಣವು ನಿಮ್ಮ ಸೃಜನಶೀಲ ಭಾಗವನ್ನು ಗೊಂದಲಗೊಳಿಸುತ್ತದೆ. ನಕಾರಾತ್ಮಕ ಶಕ್ತಿಗಳೊಂದಿಗೆ ವ್ಯವಹರಿಸಲು ನಿಮಗೆ ಇದು ಅನುವು ಮಾಡಿಕೊಡುತ್ತದೆ. ಆದ್ದರಿಂದ ಈ ಬಣ್ಣದಿಂದ ಸಹ ನೀವು ದೂರವಿರುವುದು ಉತ್ತಮ.